ಭೂಮಿ ಮಂಜೂರು ಮಾಡುವಲ್ಲಿ ಕಂದಾಯ ಅಧಿಕಾರಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು. ಕಳೆದ 25 ವರ್ಷಗಳಿಂದ ನಿವೃತ್ತ ಅಂಗವಿಕಲ ಸೈನಿಕರೋರ್ವನಿಗೆ ಭೂಮಿ ಮಂಜೂರು ಮಾಡುವಲ್ಲಿ ಕಂದಾಯ ಅಧಿಕಾರಿಗಳ ಧೋರಣೆ ಖಂಡಿಸಿ ಶಿವಾನಂದ ರೆಡ್ಡಿ ಎಂಬಾತನಿಂದ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು. ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದ ಮಾಜಿ ಯೋಧ ಶಿವಾನಂದ ರೆಡ್ಡಿ ಎಂಬಾತ ಸೇವೆಯಲ್ಲಿ ಇದ್ದಾಗ ಘಟನೆಯೊಂದರಲ್ಲಿ ತನ್ನ ಕಾಲು ಊನವಾಗಿದ್ದು, ಇದರಿಂದ ಆತನನ್ನು ಸೇನೆಯ ಅಧಿಕಾರಿಗಳು ಸೇವೆಯಿಂದ ಬಿಡುಗಡೆ ಮಾಡಿದ್ದಾರೆ. ಆದರೆ ನಿವೃತ್ತ ಸೈನಿಕನಿಗೆ ಸರ್ಕಾರದ 5 ಎಕರೆ ಜಮೀನನ್ನು ಮಂಜೂರು ಮಾಡುವಂತೆ ಕೇಂದ್ರ ಸರ್ಕಾರ, ಸೇನಾ ಮುಖ್ಯಸ್ಥರು, ನ್ಯಾಯಾಲಯ ಆದೇಶ ಎಲ್ಲ ಅಗತ್ಯ ದಾಖಲೆಗಳನ್ನು ನೀಡಿ ಜಮೀನು ಮಂಜೂರಿ ಮಾಡುವಂತೆ ಕಳೆದ 25 ವರ್ಷಗಳಿಂದ ಕಚೇರಿಗಳ ಸುತ್ತ ಅಲೆದಾಡುತ್ತಿದ್ದರೂ ಕನಿಷ್ಠ ಸೌಜನ್ಯ, ಮಾನವೀಯತೆ, ಕರುಣೆಯತೆ ತೋರದೆ ಕನಿಷ್ಠ ದೇಶ ರಕ್ಷಣೆಯಲ್ಲಿ ವಿಕಲಚೇತನಾಗಿದ್ದರೂ ನ್ಯಾಯ ದೊರಕಿಸಿಕೊಡಲು ಅಧಿಕಾರಿಗಳು ಮುಂದಾಗದೆ ರಾಜಕೀಯ ಕೈಗೊಂಬೆಗಳಾಗಿ ಅನ್ಯಾಯ ಎಸಗುತ್ತಿರುವ ಕುರಿತು ಮನನೊಂದು ದೂರನ್ನು ಸಲ್ಲಿಸುತ್ತಿದ್ದು, ನೀವಾದರೂ ನನಗೆ ಆದೇಶಗಳನ್ವಯ 5 ಎಕರೆ ಜಮೀನನ್ನು ಮಂಜೂರು ಮಾಡಿಸಿ ಕೊಡುವಂತೆ ಕೋರಿದರು. ವರದಿ ರವಿಕುಮಾರ್, NKS TV4.
ನಮ್ಮ ಕರ್ನಲ್ MB Rana ಅವರು ಒಂದಷ್ಟು ಜಮೀನು ಮಾಡ್ಕೊಳ್ಳೋ ಅಂತ ರೆಕಮೆಂಡೇಶನ್ ಲೆಟರ್ ಕಳಿಸಿದ್ರು. ಆಮೇಲೆ ಮತ್ತೆ ನಮ್ಮದು ಬೆಟಾಲಿಯನ್ ಓಡಿ ಸೆಕ್ಟರ್ J&K ಹೋಗಿದ್ದಕ್ಕೆ ಅನ್ಫಿಟ್ ಫಾರ್ ಇಂಡಿಯನ್ ಆರ್ಮಿ ಅಂತ ನನ್ನನ್ನು ಕಂಪಲ್ಸರಿ ಡಿಸ್ಚಾರ್ಜ್ ಮಾಡಿಬಿಟ್ರು. 2004 ಬಂದಮೇಲೆ ಇಲ್ಲಿ ಜಮೀನೇ ಇಲ್ಲ ಅಂತ ಶ್ರೀನಿವಾಸಪುರ ಕಳಿಸ್ತಾರೆ. 2000 ಅವ್ರಿಗೆ, ಅದು ಮುಖ್ಯವಾಗಿ ಬೆಂಗಳೂರಿನವ್ರಿಗೆ ಕೊಡೋದಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಜಮೀನಿದೆ. ಒಳ್ಳೊಳ್ಳೆ ಸಾಹುಕಾರರಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ, ನಗರ ವ್ಯಾಪ್ತಿಯಲ್ಲಿ ಜಮೀನಿರುವಂಥವ್ರಿಗೆ ಜಮೀನು ಕೊಡೋದಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಜಮೀನಿದೆ. ನನಗೆ ಕೊಡೋದಕ್ಕೆ ಜಮೀನಿಲ್ಲ. 2005 ಶ್ರೀನಿವಾಸಪುರ ಕಳಿಸ್ತಾರೆ. 19ರಲ್ಲಿ ಇಲ್ಲಿ ಜಮೀನು ಕೊಡ್ತಾರೆ. ಇವಾಗ ಎಲ್ಲಿಂದ ಬಂತು ಅಂದರೆ 19ರಿಂದ ನಂಗೆ ಇದುವರೆಗೂ ಕೊಡ್ತಾನೆ ಇದ್ದಾರೆ. 2022ರಲ್ಲಿ ನಿಮ್ಮ ಲೋಕಾಯುಕ್ತ SP ಸಾಹೇಬ್ರಿಗೆ ನಾನು ದೂರು ಕೊಟ್ಟಾಗ 10 ಲಕ್ಷ ಡಿಮ್ಯಾಂಡ್ ಇಕ್ಕಿದ್ರು. ಅವಾಗ SP ಸಾಹೇಬ್ರ ಬಂದು 3 ಜನ ಅರೆಸ್ಟ್ ಮಾಡ್ಕೊಂಡು ಇವಾಗ 25 ಸರ್, 25 ಆದರೂ ನಂಗೆ ಇನ್ನೂ ಕೊಡ್ತಾನೆ ಇದ್ದಾರೆ. ನಿಮಗೆ ಲೋಕಾಯುಕ್ತ ಅವ್ರಿಗೆ ಕಂಪ್ಲೇಂಟ್ ಕೊಟ್ಮೇಲೆ 2 ಸತಿ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ರಾಜ್ಯಪಾಲರ ಹತ್ರ ಹೋಗಿದ್ದೀನಿ, ಅರಣ್ಯ ಇವರು ನಮ್ಮ ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ. ಇನ್ನು ಯಾರ ಹತ್ರ ಹೋಗ್ಬೇಕು ಸ್ವಾಮಿ? ನಮ್ಗೆ ಹಂಗಾರೆ ನ್ಯಾಯನೇ ಇಲ್ವಾ?
ಸರ್ 2023 ಆಗಸ್ಟಿಗೆ ಬಂದೆ ಸರ್. ಅದಕ್ಕೆ ಮುಂಚೆ ಕೂಡ ಇವರಿಗೆ 2-3 ಪ್ರಸ್ತಾವನೆ ಕಳಿಸಿದ್ರು ಸರ್. ಅಲ್ಲಿ ಏನಾಗಿದೆ, 2023 24ವರೆಗೂ, 23ವರೆಗೂ ಸರ್, ಹಿಂದಿಂದು ನಾನು ಕೆನಾಟ್ ಕಮೆಂಟ್ ಆನ್ ಏನಾಗಿದೆ ಅಂತ. 23 ಆದಮೇಲೆ ಸರ್ ಆ್ಯಕ್ಚುಲಾಗಿ ಇವ್ರದ್ದು ಏನು ಮಿಲಿಟ್ರಿ ಗ್ರಾಂಟ್ಸ್ ಇದೆ ಸರ್. ಭೂಲಭ್ಯತಾ ಪಟ್ಟಿ ಪ್ರಕಾರ ಏನಾದರೂ ಎಕ್ಸೆಸ್ ಲ್ಯಾಂಡ್ ಇದ್ದರೆ ಮಾತ್ರ ಗ್ರ್ಯಾಂಟ್ ಮಾಡೋಕ್ಕೆ ಅವಕಾಶ ಇದೆ ಅಂತ ಹೇಳಿದರು ಸರ್. ಬೈ ಬುಕ್ ಹೋದರೆ ಈಗಲೂ ಕೂಡ ಅವ್ರಿಗೆ ನನಗೆ ಕೊಡೋದಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಹಿಂದ್ಗಡೆ ಮಾಡಿರೋ ಮಿಸ್ಟೇಕ್ಸ್ಗೆ ನಾನು ಆನ್ಸರಬಲ್ ಆಗಲ್ಲ ಸರ್. ಆದರೂ ಕೂಡ ನಾನು ಇವ್ರದ್ದು ಒಂದು ಕೂತಬ್ನಳ್ಳಿ ಹತ್ರ ಅಂತ ಒಂದು ಊರಿದೆ ಸರ್, ಚಿಲಕಲ್ 2 ಎಕರೆ ಪ್ರಸ್ತಾವನೆ ಕಳಿಸಿದ್ದೀನಿ ಸರ್ AC ಅವ್ರ ಹತ್ರ. ಅವ್ರು ರಿಮಾರ್ಕ್ಸ್ ಹಾಕಿ ಕಳಿಸಿದ್ರು. ಇವರು ಸ್ಪಾಟ್ ನೋಡಿ ಅದು ವ್ಯವಸಾಯಕ್ಕೆ ಯೋಗ್ಯ ಇಲ್ಲ, ನನಗೆ ಬೇಡ, ಕೊಡೋಂಗಿದೆ ಸುತ್ತಮುತ್ತ ಕೊಡಿ ಅಂತ ಕೇಳಿದ್ರು ಸರ್. ಉಲ್ಲಪ್ನಳ್ಳಿ ಸರ್ವೆ ನಂಬರ್ 81ಗೆ ಕಳಿಸಿದ್ದೀನಿ ಸರ್. ಅಲ್ಲಿ ಏನಾಗಿದೆ ಸರ್, ಫಿಸಿಕಲಾಗಿ ಲ್ಯಾಂಡ್ ಕಾಣಿಸ್ತಾ ಇದೆ ಸರ್. ಬುಕ್ ರೆಕಾರ್ಡ್ಸಲ್ಲಿ ಚೆಕ್ ಮಾಡಿದಾಗ ನಮಗೆ ಅಕಾರ್ಬನ್ಗೆ ಟ್ಯಾಲಿ ಮಾಡಿಕೊಂಡಾಗ ಈಗ ಸಿಗ್ತಾ ಇರೋಂಥದ್ದು ಇವ್ರು ತೋರಿಸೋ ಸ್ಪಾಟಲ್ಲಿ ಆಲ್ಮೋಸ್ಟ್ ಒಂದು 20 ಗುಂಟ ಸಿಗ್ತಾ ಇದೆ ಸರ್. ಅದನ್ನು ಬಿಟ್ಟು ಎಸ್ ರಾಗುಟ್ಟಳ್ಳಿ ಅಂತ ಒಂದು ಊರಿದೆ ಸರ್, ಅಲ್ಲಿ.